ಬುಧ ಗ್ರಹ. ಬುಧವು ಸೂರ್ಯನಿಂದ ಮೊದಲನೆಯ ಗ್ರಹ ಮತ್ತು ಸೌರವ್ಯೂಹದ ಅತ್ಯಂತ ಚಿಕ್ಕದಾಗಿದೆ. ಸೂರ್ಯನಿಂದ ಬರಬೇಕಾದ್ರೆ ಫಸ್ಟ್ ಗ್ರಹ ಯಾವುದಪ್ಪ ಅಂದರೆ ಬುಧ, ಮತ್ತು ಇದು ಇಡೀ ಸೌರವ್ಯೂಹದ ಅತ್ಯಂತ ಚಿಕ್ಕ ಗ್ರಹವಾಗಿದೆ. ಈ 8 ಗ್ರಹಗಳಲ್ಲಿ ಅತ್ಯಂತ ಚಿಕ್ಕ ಗ್ರಹ ಬಂದು ಬುಧ. ಇದು ಕಲ್ಲಿನ ಗ್ರಹವಾಗಿದ್ದು ಮಂಗಳ ಗ್ರಹಕ್ಕಿಂತ ಸ್ವಲ್ಪ ಹೆಚ್ಚಿನ ವಾತಾವರಣ ಮತ್ತು ಮೇಲ್ಮೈ ಗುರುತ್ವಾಕರ್ಷಣೆಯನ್ನು ಹೊಂದಿದೆ. ಬುಧದ ಮೇಲ್ಮೈ ಭೂಮಿಯು ಚಂದ್ರನಂತೆಯೇ ಇದೆ, ಹೆಚ್ಚು ಕುಳಿಗಳಿಂದ ಕೂಡಿದೆ. ಅಂದರೆ ಇದು ಈ 8 ಗ್ರಹಗಳಲ್ಲಿ ಅತ್ಯಂತ ಚಿಕ್ಕವಾದ ಗ್ರಹ ಆಗಿದ್ದು ಸೂರ್ಯನಿಂದ ಮೊದಲು ಬರುತ್ತೆ. ನೆಕ್ಸ್ಟು ಇದು ಕಲ್ಲಿನ ಗ್ರಹವಾಗಿದ್ದು ಮಂಗಳ ಗ್ರಹಕ್ಕಿಂತ ಸ್ವಲ್ಪ ಹೆಚ್ಚಿನ ವಾತಾವರಣವನ್ನು ಹೊಂದಿದೆ, ಮೇಲ್ಮೈ ಗುರುತ್ವಾಕರ್ಷಣೆಯನ್ನು ಹೊಂದಿದೆ. ನೆಕ್ಸ್ಟು ಬುಧದ ಮೇಲ್ಮೈ ಹೇಗಿದೆಯಪ್ಪ ಅಂತ ನೋಡ್ತಾ ಹೋಗೋದಾದರೆ ಸೇಮ್ ಚಂದ್ರನಂತೆ ಇದೆ, ಇದು ಹೆಚ್ಚು ಕುಳಿಗಳಿಂದ ಕೂಡಿದೆ.